ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಜಯಶ್ರೀ ಮಾಡುವ ನಮಸ್ಕಾರಗಳು. ಈಗಾಗಲೇ ನಾವು ಜೀವನದಲ್ಲಿ ಆಧ್ಯಾತ್ಮಿಕತೆ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಹೀಗೆ ಮಾತಾಡ್ತಾ ನಾವು ಆಧ್ಯಾತ್ಮಿಕ ಹೆಜ್ಜೆಗಳನ್ನು ಇಡಲು ಪ್ರಾರಂಭಿಸಿದ್ದೀವಿ. ಈಗಾಗಲೇ ಮೊದಲನೇ ಹೆಜ್ಜೆಯಾದ ನಂಬಿಕೆಯನ್ನು, ಎರಡನೇ ಹೆಜ್ಜೆಯಾದ ಶರಣಾಗತಿಯನ್ನು ನಾವು ಅರಿತುಕೊಂಡಿದ್ದೀವಿ. ಹಾಗಾದರೆ ಮೂರನೇ ಹೆಜ್ಜೆ ಏನು ಅಂತ ನೋಡ್ತಾ ಹೋದರೆ, ಅದೇ ಮೂರನೇ ಹೆಜ್ಜೆ ಯಾಚನೆ ಅಥವಾ ಭಗವಂತನಲ್ಲಿ ಬೇಡಿಕೆ. ಇಲ್ಲಿ ನಾವು ಭಗವಂತ ಇದ್ದಾನೆ ಎನ್ನುವುದನ್ನು ನಂಬಿದ್ದೇವೆ. ಶರಣಾಗತಿಯ ಮೂಲಕ ಅವನೇ ಎಲ್ಲದಕ್ಕೂ ಮೂಲಕರ್ತೃ ಅನ್ನೋದು ಕೂಡ ನಾವು ನಂಬಿ ಅವನಲ್ಲಿ ಶರಣಾಗಿದ್ದೇವೆ. ಹಾಗಾದರೆ ಇಷ್ಟೆಲ್ಲ ಶರಣಾದ ಮೇಲೂ ಕೂಡ ನಾವು ಭಗವಂತನಲ್ಲಿ ಬೇಡಿಕೆಗಳನ್ನು ಇಡಬೇಕಾ? ಹಾಗಾದರೆ ಆ ಬೇಡಿಕೆಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳಿತಾ ಹೋಗೋಣ. ಸಾಮಾನ್ಯವಾಗಿ ನಾವೆಲ್ಲ ಭಗವಂತ ಅಂದ ತಕ್ಷಣ ಎಲ್ಲರಿಗೂ ಬರೋದು ಭಗವಂತ ನಾವು ಕೇಳಿದ್ದನ್ನೆಲ್ಲ ದಯಪಾಲಿಸ್ತಾನೆ, ನಾವು ಏನೇ ಕೋರಿಕೆಗಳನ್ನು ಬೇಡಿಕೆಗಳನ್ನು ಇಟ್ಟರೂ ದಯಪಾಲಿಸ್ತಾನೆ ಅನ್ನೋ ಒಂದು ನಂಬಿಕೆ. ಭಗವಂತನನ್ನು ಬಿಟ್ಟು ಬೇರೆ ಯಾರೂ ನಮ್ಮ ಬೇಡಿಕೆಗಳನ್ನು ಈಡೇರಿಸೋಕೆ ಸಾಧ್ಯನೂ ಆಗೋದಿಲ್ಲ. ಹಾಗೆ ಕೆಲವೊಂದು ಬೇಡಿಕೆಗಳನ್ನು ಭಗವಂತ ಯಾವುದೋ ಒಂದು ರೂಪದಲ್ಲಿ, ಯಾರೋ ಒಬ್ಬ ವ್ಯಕ್ತಿಯ ರೂಪದಲ್ಲಿ, ಯಾವುದೋ ಒಂದು ಸನ್ನಿವೇಶದ ರೂಪದಲ್ಲಿ ಕೂಡ ಪೂರೈಸ್ತಾ ಹೋಗ್ತಾನೆ. ಹೀಗಿರುವಾಗ ಆ ಭಗವಂತನಲ್ಲಿ ನಮ್ಮ ಬೇಡಿಕೆ ಹೇಗಿರಬೇಕು ಎನ್ನುವುದನ್ನು ಇವತ್ತು ತಿಳಿಯೋಣ. ಭಗವಂತನಲ್ಲಿ ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂದರೆ, ಭಗವಂತ ನನಗೆ ಆ ಕಷ್ಟ ಇದೆ ಪಾರು ಮಾಡು, ಭಗವಂತ ನನಗೆ ಕಷ್ಟಗಳನ್ನೇ ಕೊಡಬೇಡ, ನನ್ನ ಹಾಗಿಟ್ಟಿರು, ನನಗೆ ಉದ್ಯೋಗ ಬೇಕು, ನನಗೆ ಮದುವೆ ಆಗಬೇಕು, ನನಗೆ ಮಕ್ಕಳಾಗಬೇಕು, ನನಗೆ ಐಶ್ವರ್ಯ ಬೇಕು, ನನಗೆ ಅದು ಬೇಕು ಇದು ಬೇಕು ಎನ್ನೋ ಬೇಡಿಕೆಗಳ ಲಿಸ್ಟೇ ಇರುತ್ತೆ ಭಗವಂತನಲ್ಲಿ ನಾವು ಬೇಡಿಕೊಳ್ಳುವಾಗ. ಅದಕ್ಕೂ ಮಿಕ್ಕಿ ಕೆಲವೊಂದು ಸಾರಿ ಭಗವಂತ ನಿನಗೆ ಆ ಸೇವೆ ಮಾಡ್ತೇನೆ, ನನಗೆ ಈ ಕೆಲಸ ಮಾಡಿಕೊಡು, ನಿನಗೆ ಅಷ್ಟು ಕಾಣಿಕೆ ಸಲ್ಲಿಸ್ತೇನೆ, ನನಗೀಗ ಆ ಕೆಲಸ ಮಾಡಿಕೊಡು. ಎಷ್ಟರ ಮಟ್ಟಿಗೆ ಅಂದರೆ ಒಂದು ವ್ಯಾಪಾರೀಕರಣದಲ್ಲಿ ಕೂಡ ಭಗವಂತನನ್ನು ಇಳಿಸ್ಬಿಡ್ತೀವಿ. ಹಾಗಾದರೆ ಈ ವ್ಯಾಪಾರೀಕರಣ, ಈ ಬೇಡಿಕೆಗಳು ಸರಿನಾ? ಹಾಗಾದರೆ ನಾವು ಭಗವಂತನಲ್ಲಿ ಬೇಡೋದಾದರೂ ಯಾವ ರೀತಿಯಲ್ಲಿ ಬೇಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಇಲ್ಲಿ ಭಗವಂತನನ್ನು ಕೇಳುವಾಗ ಎಲ್ಲದಕ್ಕೂ ಮೂಲಕರ್ತೃ ಭಗವಂತ. ಆದರೆ ಭಗವಂತನಿಗೆ ಅದು ಇದು ಕೊಡು ಅಂತ ಕೇಳೋದಕ್ಕಿಂತ ಭಗವಂತ ಸದಾ ನನ್ನ ಜೊತೆ ಇರು, ಸದಾ ನನ್ನ ಕೆಲಸದಲ್ಲಿರು, ಸದಾ ನಾನು ಮಾಡುವ ಕೆಲಸದಲ್ಲಿ ನನ್ನ ಕೈಗಳಾಗಿರು, ನಾನು ಮಾತನಾಡುವ ಧ್ವನಿಯಲ್ಲಿ ನೀನು ಭಾಷೆಯಾಗಿರು, ಸದಾ ನನ್ನ ಜೊತೆ ಇರು ಅಂತ ಕೇಳ್ಕೊಳ್ಳೋದು ಉತ್ತಮ ಅಂತ ಹೇಳ್ತೀನಿ. ಇದಕ್ಕೆ ಒಂದು ಉದಾಹರಣೆ ನೋಡ್ತಾ ಹೋದರೆ ಮಹಾಭಾರತದ ಒಂದು ಸನ್ನಿವೇಶ. ಮಹಾಭಾರತದಲ್ಲಿ ಪಾಂಡವರು ಕೌರವರು ಕುರುಕ್ಷೇತ್ರ ಯುದ್ಧಕ್ಕೆ ಸನ್ನದ್ಧರಾಗಿ ನಿಂತಿದ್ದಾರೆ. ಕೃಷ್ಣನ ಅನೇಕ ಸಂಧಾನಗಳು ವೈಫಲ್ಯಗೊಂಡಿವೆ. ಆದರೂ ಕೂಡ ಮಹಾಭಾರತದ ಯುದ್ಧಕ್ಕಿಂತ ಮುಂಚೆ ಪಾಂಡವರು ಕೌರವರು ಶ್ರೀಕೃಷ್ಣನನ್ನು ಸಹಾಯಕ್ಕಾಗಿ ಕೇಳ್ಕೊಂಡು ಬರ್ತಾರೆ. ಕೌರವರ ಕಡೆಯಿಂದ ದುರ್ಯೋಧನ ಬರ್ತಾನೆ, ಪಾಂಡವರ ಕಡೆಯಿಂದ ಅರ್ಜುನ ಬರ್ತಾನೆ. ಇಲ್ಲಿ ಒಂದು ಸಣ್ಣ ಸನ್ನಿವೇಶ. ದುರ್ಯೋಧನ ಕೃಷ್ಣನ ಮನೆಗೆ ಸಹಾಯ ಕೇಳ್ಕೊಂಡು ಬರ್ತಾನೆ. ಆ ಸಮಯದಲ್ಲಿ ಕೃಷ್ಣ ಮಲಗಿರ್ತಾನೆ. ಮೊದಲಿಗೆ ದುರ್ಯೋಧನ ಬಂದು ಕೃಷ್ಣನನ್ನು ನೋಡ್ತಾನೆ. ಕೃಷ್ಣ ಮಲಗಿರ್ತಾನೆ. ಕೃಷ್ಣನಿಗೆ ತೊಂದರೆ ಕೊಡೋದು ಬೇಡ, ನಾನು ಸ್ವಲ್ಪ ಹೊತ್ತು ಕಾಯ್ದ್ರಾಯ್ತು, ಆದರೆ ಕೃಷ್ಣ ಎದ್ದ ತಕ್ಷಣ ತನ್ನ ಮುಖನೇ ನೋಡಬೇಕು ಅಂಥೇಳಿ ದುರ್ಯೋಧನ ಕೃಷ್ಣನ ತಲೆದಿಂಬಿನ ಪಕ್ಕ ಕೂತ್ಕೋತಾನೆ. ಸ್ವಲ್ಪ ಸಮಯದಲ್ಲಿ ಅರ್ಜುನ ಕೂಡ ಬರ್ತಾನೆ. ಅರ್ಜುನನು ನೋಡ್ತಾನೆ, ಕೃಷ್ಣ ಮಲಗಿದಾನೆ, ನಾನು ಸ್ವಲ್ಪ ಕೃಷ್ಣನಿಗೆ ಕಾದ್ರಾಯ್ತು ಅಂಥೇಳಿ ಅರ್ಜುನನ ಪಾದದ ಪಕ್ಕ ಕೂತ್ಕೋತಾನೆ. ಸ್ವಲ್ಪ ಸಮಯದಲ್ಲಿ ಕೃಷ್ಣನಿಗೆ ಎಚ್ಚರವಾಗತ್ತೆ. ಕೃಷ್ಣ ಎದ್ದ ತಕ್ಷಣ ತನ್ನ ಕಾಲಡಿಯಲ್ಲಿ ಕುಳಿತಿರೋ ಅರ್ಜುನನನ್ನು ನೋಡಿ, ಅರ್ಜುನ ನೀನು ಯಾವಾಗ ಬಂದೆ ಅಂಥೇಳಿ ಮಾತಾಡಿಸ್ತಾನೆ. ಆಗ ದುರ್ಯೋಧನನಿಗೆ ಸ್ವಲ್ಪ ಕೋಪ ಬರುತ್ತೆ. ಕೃಷ್ಣ, ಮೊದಲು ಬಂದಿದ್ದು ನಾನು, ನೀನು ನನ್ನನ್ನು ಮೊದಲು ಮಾತಾಡಿಸ್ಲಿ ಅಂತೇಳಿ ನಾನು ನಿನ್ನ ತಲೆದುಂಬಿನ ಪಕ್ಕನೇ ಕೂತಿದ್ದೆ, ಆದರೆ ನೀನು ಅರ್ಜುನನನ್ನು ಮಾತಾಡಿಸಿದೆ ಅಂಥೇಳಿ ದುರ್ಯೋಧನ ಕೋಪ ಮಾಡ್ಕೋತಾನೆ. ಕೃಷ್ಣ ಹೇಳ್ತಾನೆ, ನಾನು ಕಣ್ಣು ತೆಗೆದ ತಕ್ಷಣ ಕಂಡಿದ್ದು ನನ್ನ ಎದುರಿಗೆ ಅರ್ಜುನ, ಹೀಗಾಗಿ ನಾನು ಅರ್ಜುನನ ಮಾತಾಡಿಸ್ದೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಇಬ್ಬರ ಕುಶಲೋಪರಿಯನ್ನು ವಿಚಾರಿಸ್ತಾ, ಹೇಳಿ ನೀವಿಬ್ಬರು ಏಕೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಆವಾಗ ದುರ್ಯೋಧನ ಹಾಗೂ ಅರ್ಜುನ ಹೇಳ್ತಾರೆ, ಕೃಷ್ಣ, ಯುದ್ಧಕ್ಕೆ ಸನ್ನಿದ್ಧರಾಗಿ ನಿಂತಿದ್ದೀವಿ, ನಮಗೆ ನಿನ್ನ ಸಹಾಯ ಬೇಕು ಅಂಥೇಳಿ ಅರ್ಜುನ ಹಾಗೂ ದುರ್ಯೋಧನ ಕೃಷ್ಣನನ್ನು ಕೇಳ್ಕೊತಾರೆ. ಹಾಗೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಅರ್ಜುನ, ಮೊದಲು ನಿನ್ನ ನೋಡಿದ್ದೀನಿ ನಾನು, ನೀನು ಏನು ಬೇಕು ಅಂತ ಕೇಳಿಕೊ ಅಂತ ಹೇಳ್ತಾನೆ. ಆವಾಗ ದುರ್ಯೋಧನನಿಗೆ ಪುನಃ ಕೋಪ ಬರುತ್ತೆ.
ಕೃಷ್ಣ, ಅರ್ಜುನನಕ್ಕಿಂತ ಮುಂಚೆ ಬಂದಿದ್ದು ನಾನು, ಹಾಗಾಗಿ ನೀನು ನನ್ನನ್ನೇ ಕೇಳಬೇಕು, ನನಗೆ ಮೊದಲು ಆಯ್ಕೆಯ ಅವಕಾಶ ಕೊಡಬೇಕು ಅಂತ ದುರ್ಯೋಧನ ಕೃಷ್ಣನ್ ಕೇಳಿದಾಗ, ದುರ್ಯೋಧನ ಆಗಲಿ ಸರಿ ನೀನೇ ಕೇಳು, ಆದರೆ ಇದಕ್ಕಿಂತ ಮುಂಚೆ ನಾನಿಬ್ಬರಿಗೂ ಒಂದು ಷರತ್ತನ್ನು ಹಾಕ್ತಾ ಇದ್ದೀನಿ. ನನ್ನದೊಂದು ಇಲ್ಲಿ ಷರತ್ತಿದೆ, ಅದಕ್ಕೆ ನೀವಿಬ್ಬರು ಒಪ್ಕೊಂಡ್ರೆ ನಾನು ಯುದ್ಧದಲ್ಲಿ ನಿಮ್ಮಿಬ್ಬರಿಗೂ ಸಹಾಯ ಮಾಡ್ತೀನಿ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆವಾಗ ದುರ್ಯೋಧನ ಹಾಗೂ ಅರ್ಜುನ ಇಬ್ಬರು ಕೌತುಕದಿಂದ, ಹೇಳು ಕೃಷ್ಣ, ನಿನ್ನ ಇಚ್ಛೆ ಏನು, ನಿನ್ನ ಷರತ್ತೇನು ಹೇಳು ಅಂತ ಕೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ನಾನು ಈ ಯುದ್ಧದಲ್ಲಿ ಶಸ್ತ್ರ ಹಿಡಿದು ಯುದ್ಧ ಮಾಡುವುದಿಲ್ಲ. ಒಂದು ಕಡೆ ನನ್ನ ಸಮಸ್ತ ಸಕಲೋಪರಿಗಳಿಂದ, ಸಕಲ ಯುದ್ಧ ಸಲಕರಣೆಗಳಿಂದ ಸುಸಜ್ಜಿತವಾದ ಸೈನ್ಯ ಇರುತ್ತೆ. ಒಂದು ಕಡೆ ನಾನು ನಿಶಸ್ತ್ರಧಾರಿಯಾಗಿ ನಿಂತಿರುತ್ತೇನೆ. ಯಾರಿಗೆ ಯಾರು ಬೇಕು ಎನ್ನುವುದನ್ನು ಆರಿಸಿಕೊಳ್ಳಿ ಅಂಥೇಳಿ ಕೃಷ್ಣ ದುರ್ಯೋಧನನಿಗೆ ಹಾಗೂ ಅರ್ಜುನನಿಗೆ ಹೇಳ್ತಾನೆ. ಆವಾಗ ದುರ್ಯೋಧನ ಹೇಳ್ತಾನೆ, ದುರ್ಯೋಧನ ಕೃಷ್ಣನಿಗೆ ಹೇಳ್ತಾನೆ, ಕೃಷ್ಣ ನೀನು ನಿಶಸ್ತ್ರಧಾರಿಯಾಗಿರ್ತೀನಿ ಅಂತ ಹೇಳಿದೆ, ಹಾಗಾದರೆ ನಿನ್ನ ತಗೊಂಡು ನಾನೇನು ಮಾಡಲಿ? ನನಗೆ ನಿನ್ನ ಸುಸಜ್ಜಿತ ಸರ್ವ ಯುದ್ಧ ಪರಿಕರಣೆಗಳಿಂದ ಸುಸಜ್ಜಿತವಾದ ನಿನ್ನ ಸೈನ್ಯ ಬೇಕು, ನನ್ನ ಇಷ್ಟು ಸೈನ್ಯ ನನಗೆ ಬೇಕು, ದಯಪಾಲಿಸು ಅಂತ ಕೇಳ್ತಾನೆ. ಆಗ ಕೃಷ್ಣ, ಆಗಲಿ ನಿನ್ನ ಇಚ್ಛೆಯಂತೆ ನನ್ನ ಅಷ್ಟೂ ಸೈನ್ಯವನ್ನು ನಿನಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಮಾಧವ ಅರ್ಜುನನಿಗೆ ಕೇಳ್ತಾನೆ, ಅರ್ಜುನ ನಿನಗೆ ನಾನು ನಿಶಸ್ತ್ರಧಾರಿಯಾಗಿರೋದು ಸರಿನಾ, ನಿನಗೆ ಒಪ್ಪಿಗೆನಾ ಅಂತ ಕೇಳಿದಾಗ ಅರ್ಜುನ ಹೇಳ್ತಾನೆ, ಮಾಧವ ನನಗೆ ಯಾವ ಯುದ್ಧ ಸಲಕರಣೆ, ಯಾವ ಸೈನಿಕರು, ಯಾವ ಸೈನ್ಯ ಏನೂ ಬೇಡ. ಮಾಧವ ನೀನೊಬ್ಬನೇ ನನ್ನ ಜೊತೆಗಿದ್ದು ಬಿಡು ಸಾಕು, ನನಗೆ ಅದೇ ಒಂದು ದೊಡ್ಡ ಮಹಾಶಕ್ತಿ ಅಂತ ಕೃಷ್ಣನ್ನ ಅರ್ಜುನ ಕೇಳ್ಕೊತಾನೆ. ಅದೇ ರೀತಿಯಲ್ಲಿ ಕೌರವರ 101 ರಾಜಕುಮಾರರ ಸೈನ್ಯ ಹಾಗೂ ಪಾಂಡವರು ಕೇವಲ 5 ಜನ, ಜೊತೆಗೆ ಕೃಷ್ಣ. ಇಲ್ಲಿ ಮಹಾಭಾರತ ಕುರುಕ್ಷೇತ್ರ ಯುದ್ಧ ನಡೆಯುತ್ತೆ. ಕೌರವರು 101 ಜನ ರಾಜಕುಮಾರರಿದ್ರು ಕೂಡ, ಸಕಲ ಯುದ್ಧ ಸಲಕರಣೆಗಳ ಸೈನ್ಯವಿದ್ರು ಕೂಡ, ಅತಿರಥ ಮಹಾರಥರಾದಂತಹ ಗುರು ದ್ರೋಣಾಚಾರ್ಯ, ಭೀಷ್ಮ ಎಲ್ಲರೂ ಇದ್ರೂ ಕೂಡ ಯುದ್ಧದಲ್ಲಿ ಸೋತೋಗ್ತಾರೆ. ಆದರೆ ಪಾಂಡವರು ಕೇವಲ ನಿಶಸ್ತ್ರಧಾರಿಯಾದ ಕೃಷ್ಣನನ್ನು ಯುದ್ಧದಲ್ಲಿ ಕರೆದುಕೊಂಡು ಇಡೀ ಯುದ್ಧನೇ ಗೆಲ್ತಾರೆ. ಕೌರವರ ವಂಶ ನಿರ್ವಂಶವಾಗುತ್ತೆ. ಆದರೆ ಪಾಂಡವರು 5 ಜನ ಸುರಕ್ಷಿತವಾಗಿರ್ತಾರೆ. ಹಾಗಾದರೆ ಇಲ್ಲಿ ನಾವು ಈ ಕತೆ ಮೂಲಕ ತಿಳ್ಕೋಬೇಕು, ನಾವು ದೇವರಲ್ಲಿ ಕೇಳುವುದಾದರೂ ಏನನ್ನು ಕೇಳಬೇಕು, ಏನನ್ನು ಯಾಚನೆ ಮಾಡಬೇಕು. ನಾವು ಬರೀ ಐಶ್ವರ್ಯಗಳು, ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳಿದಾಗ ದೇವರು ಒಂದು ಹೆಜ್ಜೆ ಹಿಂದೆ ನಮ್ಮಿಂದ ದೂರ ಸರಿತಾನೆ. ಆದರೆ ನಾವು ಆ ಭಗವಂತನನ್ನೇ, ಭಗವಂತ ನೀನೇ ನನ್ನ ಜೊತೆಗಿರಬೇಕು ಎಂದು ಯಾಚಿಸಿದಾಗ ಆ ಭಗವಂತ ಸದಾಕಾಲ ನಮ್ಮ ಜೊತೆಗಿರ್ತಾನೆ. ಸದಾಕಾಲ ನಮಗೆ ಯಾವಾಗ ಏನು ಬೇಕು, ಹೇಗೆ ಬೇಕು, ಎಷ್ಟು ಬೇಕು ಅನ್ನೋದನ್ನು ತಂದು ಕೊಡ್ತಾ ಇರ್ತಾನೆ. ವಿಜಯದ ಜಯಬೇರಿಯಾಗಿ ನಿಲ್ತಾನೆ. ಪ್ರತಿಯೊಂದು ಕಷ್ಟದಲ್ಲೂ ಕೈ ಹಿಡಿದು ನಡೆಸ್ತಾನೆ. ಪ್ರತಿಯೊಂದು ಆಘಾತದಲ್ಲೂ ಕೈಯಲ್ಲೆತ್ತಿ ನಮ್ಮನ್ನು ಕಾಪಾಡ್ತಾನೆ. ಹಾಗಾದರೆ ನಮ್ಮ ಯಾಚನೆಗಳು ಭಗವಂತ ನನಗೆ ಅದು ಕೊಡು ಇದು ಕೊಡು ಅನ್ನೋದಕ್ಕಿಂತ ನಮ್ಮ ಯಾಚನೆಗಳು ಭಗವಂತ ನನಗೆ ನೀನೇ ಬೇಕು ಎನ್ನುವ ಯಾಚನೆಯಾಗಿರಲಿ. ಇನ್ನು ಮುಂದಿನ ಮಾತುಕತೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.